ಬೆಂಗಳೂರು ಗ್ರಾಮಾಂತರ ನಗರ ಜಿಲ್ಲೆ ಮಹದೇವಪುರ ಕ್ಷೇತ್ರದ Kadugodi ಯ ದಿನ್ನೂರು ಗ್ರಾಮದ ಸಮಸ್ಯೆ ಇದು. ಇಲ್ಲಿ ಏಳುನೂರ ಹನ್ನೊಂದು ಎಕರೆ ಜಾಗ ಉಂಟು ಇತ್ತು. ಈ ಜಾಗವನ್ನ ಹಿಂದೆ ಸಾವಿರದ ಒಂಬೈನೂರ ಐವತ್ತರಲ್ಲಿ Forest department ಒಂದು ಸಂಘ,
ವ್ಯವಸಾಯ ಸಹಕಾರ
ವ್ಯವಸಾಯ ಸಹಕಾರ ಪರಿಶಿಷ್ಟ ಜಾತಿ ವರ್ಗಗಳ ವ್ಯವಸಾಯ ಸಹಕಾರ ಸಂಘಕ್ಕೆ ಹಸ್ತಾಂತರಿಸಿತ್ತು.
ವ್ಯವಸಾಯ
ಹಸ್ತಾಂತರ ಮಾಡಿದ ಮೇಲೆ ಆ ಸಂಘದ ಮೂಲಕ ಸರ್ಕಾರವೇ ನಾಲ್ಕು ಐದು ಎಕರೆ ಜಮೀನುಗಳನ್ನ ರೈತರಿಗೆ ಕೊಟ್ಟರು. ಕೊಟ್ಟ ನಂತರ ರೈತರು ಅದರಲ್ಲಿ ತಮ್ಮ ವ್ಯವಸಾಯವನ್ನ ಮಾಡ್ತಾ ಇದ್ರು. ಆದರೂ ಕೂಡ ಅರಣ್ಯ ಇಲಾಖೆ ಅದರಲ್ಲಿ ಮೂವ ಅರವತ್ತು ಎಕರೆ ಉಳಿಸ್ಕೊಳ್ತು. ರೈಲ್ವೆ ಇಲಾಖೆಗೆ ಇನ್ನೂರ ಇಪ್ಪತ್ತೆಂಟು ಎಕರೆ ಕೊಡಲಾಗಿದೆ. ದೇವಸ್ಥಾನಕ್ಕೆ ನಾಲ್ಕು ಮೂರು ಎಕರೆ ಕೊಡಲಾಗಿದೆ. ಇಂದಿರಾ ಕ್ಯಾಂಟೀನ್ಗೆ ಹದಿನೈದು ಗುಂಟೆ ಕೊಡಲಾಗಿದೆ. ಅಂದ್ರೆ ಆ ಕಾಲೋನಿ, ದಿನ್ನೂರು ಕಾಲೋನಿ ಅಂತ ಏನಿದೆ ಅಲ್ಲಿ ಮನೆಗಳನ್ನ ಕಟ್ಕೊಳ್ಳಿಕ್ಕೆ
ಎರಡು ಸಾವಿರ ಅಡಿ ಒಬ್ಬೊಬ್ಬರು.
ಇಪ್ಪತ್ ಇಪ್ಪತ್ತ ಎಕರೆ ಜಮೀನನ್ನ ಕೊಡಲಾಗಿದೆ.
ಮೆಟ್ರೋಗೆ ನಲವತ್ತೊಂಬತ್ತು ಎಕರೆ,
ಮತ್ತೆ ರಸ್ತೆಗೆ ಹದಿಮೂರು ಎಕರೆ ಹೋಗಿದೆ. ಸ್ಮಶಾನಕ್ಕೆ ಎರಡೂವರೆ ಎಕರೆ ಕೊಟ್ಟಿದೆ. ಬಡಾವಣೆ ನಿರ್ಮಾಣಕ್ಕೆ ಮೂವತ್ತ ಎರಡು ಎಕರೆ ಕೊಟ್ಟಿದೆ. ಪೊಲೀಸ್ ಠಾಣೆಗೆ ನಾಲ್ಕೂವರೆ ಎಕರೆ ಕೊಟ್ಟಿದೆ.
ನಾಲ್ಕುವರೆ ಮೆಟ್ರೋಗೆ ನಲವತ್ತೊಂಬತ್ತು,
ಮತ್ತೆ ಕೃಷಿ ಇದೆಲ್ಲ ಮಾಡಲಿಕ್ಕೆ ಸುಮಾರು ನೂರ ಇಪ್ಪತ್ತೈದು ಎಕರೆಯನ್ನ ಕೊಟ್ಟಿದೆ.
ಕೆ ಡಿ ಬಿಗೆ ನೂರೈವತ್ತು ಎಕರೆ ಮೆಟ್ರೋದಲ್ಲಿ.
ಇದರಲ್ಲಿ ಮೆಟ್ರೋಗೆ ನಲವತ್ತ ಐದು ಎಕರೆ ಈಗ ಹೋಗಿದೆ. ಇದರ ಮಧ್ಯದಲ್ಲಿ ಯಾರು ಓನರ್ಗಳಿದ್ರ ರೈತರು, ಅವರ ಜಮೀನುಗಳನ್ನ ಕೆಐಡಿಬಿ ಅಕ್ವೈರ್ ಮಾಡ್ತದೆ. ಕೆಐಡಿಬಿ ಅಕ್ವೈರ್ ಮಾಡಿ ಆ ಕಾಲದಲ್ಲಿ ಒಂದು ಎಕರೆಗೆ ಮೂವತ್ತು ಸಾವಿರ ರೂಪಾಯಿನಂತೆ ಅವರಿಗೆ ಕಾಂಪನ್ಸೇಷನ್ ಕೂಡ ಕೊಡ್ತಾರೆ. ಅಂದ್ರೆ ಅರ್ಥ ಏನು, ಆ ಜಮೀನುಗಳು ರೈತರದ್ದೇ ಹೊರತು ಸರ್ಕಾರ ಅಥವಾ ಫಾರೆಸ್ಟ್ ಅಲ್ಲ, ಅರಣ್ಯ ಇಲಾಖೆದಲ್ಲ.
ಓನರ್
ಇದು ಸಾಬೀತಾಗತ್ತೆ. ಇದಾದ್ಮೇಲೆ ಈಗ ಮೆಟ್ರೋ ಕೂಡ ನಲವತ್ತೈದು ಎಕರೆಯನ್ನ ಅದರಲ್ಲಿ ತಗೊಂಡಿದೆ.
ಪೊಲೀಸ್ ಸ್ಟೇಷನ್ ಕೊಟ್ಟಿದೆ, ದೇವಸ್ಥಾನಕ್ಕೆ ಕೊಟ್ಟಿದೆ, ಸ್ಮಶಾನಕ್ಕೆ ಕೊಟ್ಟಿದೆ. ಅಂದ್ರೆ ಇದೆಲ್ಲ ಕೊಟ್ಟಿದ್ದೆ ಯಾರು? ಇದು ಸರ್ಕಾರದ್ದು, ಸರ್ಕಾರನೇ ಕೊಟ್ಟು ರೈತರು ಅದರ ಓನರ್ಗಳಾಗಿದ್ದಾರೆ. ಪಕ್ಕದಲ್ಲಿ ಎರಡು ಸೂರಿ ನಾಯರ್ ಅಂದು ಇನ್ನೊಂದು ಫ್ಯಾಕ್ಟರಿ ಇದೆ. ಅವರು ರೈತರ ಹತ್ರನೇ ಜಮೀನನ್ನ ಖರೀದಿ ಮಾಡಿ ಒಂದು ಇದನ್ನು ಕಟ್ತಾರೆ ಫ್ಯಾಕ್ಟರಿಯನ್ನ. ಅದಕ್ಕೂ ಫಾರೆಸ್ಟ್ ನೋಟಿಸ್ ಕೊಡ್ತಾರೆ. ಕೊಟ್ಟಾಗ ಅವರು ಹೈ ಸುಪ್ರೀಂ ಕೋರ್ಟ್ಗೆ ಹೋಗಿ ಓನರ್ಶಿಪ್ ಅನ್ನ ಕ್ಲೈಮ್ ಮಾಡಿ ತಗೊಂಡ್ಬಂದಿದ್ದಾರೆ. ಈಗ ಇಷ್ಟೆಲ್ಲ ಆದ್ಮೇಲೆ ಯಾರು ರೈತರು ರೈತ ಚಟುವಟಿಕೆಗಳನ್ನು ಮಾಡಿಕೊಂಡು ಖಾಲಿ ಇಟ್ಕೊಂಡಿದ್ರು ಆ ಜಮೀನನ್ನ ಈಗ ಸರ್ಕಾರ ಇದು ಫಾರೆಸ್ಟ್ದು, ಇದು ವಾಪಸ್ ಕೊಡಿ ಅಂತೇಳಿ ಹೋಗಿ ಈಗ ಕಬ್ಜಾ ಮಾಡ್ತಾ ಇದ್ದಾರೆ, ರೈತರುಗಳನ್ನ ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಇದರ ಹಿಂದೆ ಆರರಿಂದ ಏಳು ಸಾವಿರ ಕೋಟಿಯ ಆಸ್ತಿ ಇದು, ಅದನ್ನ ಕಬಳಿಸಬೇಕು ಅನ್ನೋದೇ ಇದರ ಉದ್ದೇಶ. ಇದರಿಂದ ಬಹಳ ಮಾಫಿಯಾಗಳಿದ್ದಾರೆ. ಇದಕ್ಕೆ ಸರ್ಕಾರ ಸಂಪೂರ್ಣ ಕುಮ್ಮಕ್ಕನ್ನು ಕೊಡ್ತಾ ಇರ್ತಕ್ಕಂಥದ್ದು ಸರಿಯಲ್ಲ. ನಾವು ಇಷ್ಟೊಂದು ಮನವಿ ಮಾಡಿದ್ರು ಕೂಡ ಅಲ್ಲಿ ಜನರಿಗಿಂತ ಹೆಚ್ಚು ಪೊಲೀಸ್ ಇದೆ. ನಾನು ಇನ್ನೊಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಇದೇ ಇದಕ್ಕೆ ಉಪ ಅರಣ್ಯ
A C F
A C F ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಎಲ್ಲ ಡಿಮ್ಯಾಂಡ್ ಮಾಡಿದಾಗ ಅವರು ಕೂಡ ಹೇಳ್ತಾರೆ, Kadugodi ಪ್ಲಾಂಟೇಶನ್ ಸರ್ವೆ ನಂಬರು ಒಂದರಲ್ಲಿ ಒಟ್ಟು ಏಳ್ನೂರ ಹನ್ನೊಂದು ಎಕರೆ ಅರಣ್ಯ ಇದು ಭೂಮಿ ಇದೆ. ಇದ್ದು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಸದರಿ ಜಮೀನಿನ ಪೈಕಿ ಐದು ನೂರ ಎಪ್ಪತ್ತೆರಡು ಎಕರೆ ಜಾಗವನ್ನು ಅರಣ್ಯೇತರ ಉದ್ದೇಶಕ್ಕಾಗಿ ಕಂದಾಯ ಇಲಾಖೆ ವರ್ಗಾಯಿಸಿದೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಇದು ಫಾರೆಸ್ಟ್ ಅಲ್ಲ, ಅದನ್ನ ಸರ್ಕಾರಕ್ಕೆ ಸಾವಿರದ ಒಂಬೈನೂರ ಐವತ್ತರಲ್ಲೇನೆ ಹಸ್ತಾಂತರ ಮಾಡಿದೆ. ಹಸ್ತಾಂತರ ಮಾಡಿದೆ ಅಂತೇಳಿ ಅವರೇ ಇಲ್ಲಿ A C F ಕೊಡ್ತಾರೆ.
A C F.
ಕೊಟ್ಟ ಮೇಲೂ ಕೂಡ ಇವತ್ತು ಅದೇ ಎ ಸಿ ಎಫ್ ಹೇಗೆ ಹೋಗಲ್ಲಿ ನಿಂತ್ಕೋತಾರೆ?